ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಮೊದಲನೇದಾಗಿ ತಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳ್ಬಿಡ್ತೀನಿ. ಯಾಕಂದರೆ ನಮ್ಮ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಲು 1 ಲಕ್ಷ ಚಂದಾದಾರರನ್ನು ಕಂಪ್ಲೀಟ್ ಮಾಡಿದೆ. ಇದೆಲ್ಲದಕ್ಕೂ ಪ್ರತಿಯೊಬ್ಬರು ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮೊದಲನೇದಾಗಿ ನಾನು ನವರಾತ್ರಿಯಿಂದ ಪ್ರಾರಂಭ ಮಾಡ್ತೀನಿ. ಆಮೇಲೆ ಯುಗಾದಿಯ ವಿಡಿಯೋಗಳನ್ನು ನಿಮಗೆ ಹಾಕ್ತಾ ಹೋಗ್ತೀನಿ. ತುಂಬ ತಡ ಆಗಿದೆ ವಿಡಿಯೋ, ನಾನು 1 ಮಂತ್ ಮೇಲೆ ಆಯಿತು ನಿಮಗೆ ವಿಡಿಯೋ ಹಾಕಿ. I am so sorry, ನನಗೆ ಸಮಯ ಆಗ್ತಾ ಇರಲಿಲ್ಲ ವಿಡಿಯೋ ಹಾಕೋಕ್ಕೆ, ಹಾಗಾಗಿ ಹಾಕಿಲ್ಲ. ಆದರೆ ತುಂಬ ಜನ ಕೇಳ್ತಾ ಇದ್ದೀರಾ ಮೇಡಮ್ ವಿಡಿಯೋ ಹಾಕಿ ವಿಡಿಯೋ ಹಾಕಿ, ಹಾಗಾಗಿ ಸಮಯ ಮಾಡಿಕೊಂಡು ಇನ್ಮೇಲೆ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ ಸ್ನೇಹಿತರೆ. ಇವತ್ತು ಮೊದಲನೇದಾಗಿ ಚೈತ್ರ ನವರಾತ್ರಿ ವಿಡಿಯೋನ ನಿಮಗೆ ಪ್ರಸಾರ ಮಾಡ್ತೀನಿ. ಆಮೇಲೆ ಒನ್ ಬೈ ಒನ್ನು ಏನೇನೆಲ್ಲ ಆಚರಣೆಗಳಿದೆ ಅದೆಲ್ಲ ನಾನು ನಿಮಗೆ ವಿಡಿಯೋ ಮುಖಾಂತರ ಹೇಳ್ತಾ ಹೋಗ್ತೀನಿ. ಚೈತ್ರ ನವರಾತ್ರಿ ಅಂತ ಹೇಳಿದ್ರೆ ಒಂದು ಸಂವತ್ಸರ ಅಂದರೆ 4 ನವರಾತ್ರಿಗಳು ಬರ್ತವೆ. ಅದರಲ್ಲಿ ಒಂದು ವಾರಾಹಿ ನವರಾತ್ರಿ, ಶ್ಯಾಮಲಾ ನವರಾತ್ರಿ, ಚೈತ್ರ ನವರಾತ್ರಿ ಅಥವಾ ವಸಂತ ನವರಾತ್ರಿ ಅಥವಾ ಲಲಿತಾ ನವರಾತ್ರಿ ಅಂತ ಕೂಡ ಕರೀತಾರೆ, ಅಥವಾ ದುರ್ಗಾ ನವರಾತ್ರಿ ಅಂತ ಕೂಡ ಕರೀತಾರೆ. ಅಂದರೆ ನಾವೇನು ಶರನ್ನವರಾತ್ರಿಯಲ್ಲಿ ಆಚರಣೆ ಮಾಡ್ತೀವಲ್ಲ ದುರ್ಗಾದೇವಿಯ ನವರಾತ್ರಿನ, ಅದನ್ನು ಈ ಒಂದು ಚೈತ್ರ ನವರಾತ್ರಿಯಲ್ಲೂ ಕೂಡ ದುರ್ಗಾ ನವರಾತ್ರಿ ಅಂತ ಆಚರಣೆ ಮಾಡ್ತಾರೆ. ಆದರೆ ಶರನ್ನವರಾತ್ರಿಯಲ್ಲಿ ನಾವು ದುರ್ಗಾದೇವಿಯ ನವರಾತ್ರಿನ ಆಚರಣೆಯನ್ನು ಮಾಡ್ತೀವಿ. ಇನ್ನು ಈ ಚೈತ್ರ ನವರಾತ್ರಿಯಲ್ಲಿ ನಾವು ಲಲಿತಾ ನವರಾತ್ರಿ ಅಂತ ಮಾಡ್ತೀವಿ. ಲಲಿತಾ ದೇವಿಗೆ ಈ ನವರಾತ್ರಿಯಲ್ಲಿ ಆರಾಧನೆಯನ್ನು ಮಾಡುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು ಅಂತ ಹೇಳಿ ನಾನು ಕಳೆದ ವರ್ಷಗಳಿಂದ ಕೂಡ ನಿಮಗೆ 2-3 ವರ್ಷದಿಂದ ಕೂಡ ಲಲಿತಾ ನವರಾತ್ರಿಯ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಈ ವರ್ಷ ಕೂಡ ಹೇಗೆ ಲಲಿತಾ ನವರಾತ್ರಿ ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ ನಿಮಗೆ ಸಂಕಲ್ಪದ ಮೂಲಕ. ಮೊದಲನೇದಾಗಿ ಯಾವತ್ತಿಂದ ಪ್ರಾರಂಭ ಆಗ್ತಾ ಇದೆ ಈ ಲಲಿತಾ ನವರಾತ್ರಿ ಅಂತ ನೋಡೋದಾದರೆ, ಯುಗಾದಿಯಿಂದ ಅಂದರೆ ಪಾಡ್ಯಮಿಯಿಂದ ನವಮಿಯವರೆಗೂ ಈ ಒಂದು ಲಲಿತಾ ನವರಾತ್ರಿಯನ್ನು 9 ದಿನ ನಾವು ಆಚರಣೆಯನ್ನು ಮಾಡ್ತೀವಿ. ಈ 9 ದಿನ ನಾವು ರಾಮದೇವರಿಗೂ ಕೂಡ ಆಚರಣೆಯನ್ನು ಮಾಡ್ತೀವಿ ಈ ನವರಾತ್ರಿಯಲ್ಲಿ 9 ದಿನ. ನಾನು ಅದನ್ನು ಕೂಡ ನಿಮಗೆ ಸಪ್ರೇಟಾಗಿ ಒಂದು ವಿಡಿಯೋನ ಹಾಕ್ತೀನಿ, ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು ಅಂತ ಹೇಳಿ ಹಾಕ್ತೀನಿ ಸ್ನೇಹಿತರೆ, ಓಕೆನಾ? ಈ ವಿಡಿಯೋದಲ್ಲಿ ಕೇವಲ ಲಲಿತಾ ನವರಾತ್ರಿಯ ಬಗ್ಗೆ ಮಾತ್ರ ಮಾತಾಡ್ತೀನಿ, ಸರಿನಾ? ಇನ್ನು ಈ ನವರಾತ್ರಿಯನ್ನು ಆಚರಣೆ ಮಾಡೋದಕ್ಕೂ ಮುಂಚೆ ಕೆಲವೊಂದು ಸೂಚನೆಗಳನ್ನು ಕೊಟ್ಬಿಡ್ತೀನಿ. ಆ ರೀತಿ ನೀವು ನಡ್ಕೊಳ್ಳೋಗಿದ್ರೆ ಮಾತ್ರ ನವರಾತ್ರಿ ಆಚರಣೆಯನ್ನು ಕೈ ತಗೊಳ್ರಿ, ಇಲ್ಲಾಂದರೆ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನವರಾತ್ರಿ ಅಂತ ಹೇಳಿದ್ರೆ 9 ದಿನಗಳ ಕಾಲ ನೀವು ಸಂಕಲ್ಪ ಏನು ಮಾಡ್ಕೊಂಡಿರ್ತೀರಿ ಆ ಸಂಕಲ್ಪಕ್ಕೆ ಬದ್ಧವಾಗಿ ನೀವು ಆಚರಣೆಯನ್ನು ಮಾಡಲೇಬೇಕು. ಏನೇ ಆದರೂ ಕೂಡ ಆಚರಣೆ ಮಾಡಬೇಕು. ನೀವು ಸಂಕಲ್ಪವನ್ನು ಯಾವುದೇ ಕಾರಣಕ್ಕೂ ಮುರಿಯೋ ಹಾಗೆ ಇರೋದಿಲ್ಲ. ಹಾಗಾಗಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಿಮಗೆ ಈ ಒಂದು 9 ದಿನದಲ್ಲಿ ಏನಾದರೂ ನನಗೆ ಮುಟ್ಟಿನ ತೊಂದರೆ ಇದೆ ಮೇಡಮ್ ಅಂತ ಅನ್ನೋದಾದರೆ ದಯವಿಟ್ಟು ಈ ನವರಾತ್ರಿಗೆ ಕೈ ಹಾಕಬೇಡಿ. ಯಾಕಂದರೆ ಸ್ಟಾರ್ಟಿಂಗು ನೀವು ಮುಟ್ಟಾಗಿದ್ರೆ ಪೂಜೆ ಮಾಡಿ ಮಧ್ಯದಲ್ಲಿ ಮುಟ್ಟಾಗಿ ಮತ್ತೆ ಪೂಜೆ ಮಾಡಲಿಕ್ಕೆ ಬರಲ್ಲ. ಅಕಸ್ಮಾತಾಗಿ ನಿಮಗೆ ಮೇಡಮ್ 9 ದಿನದಲ್ಲಿ ನನಗೆ ಒಂದು 3 ದಿನ ಪೂಜೆ ಮಾಡೋಕ್ಕೆ ಅವಕಾಶ ಆಗುತ್ತೆ ಮೇಡಮ್ ನನಗೆ ಅನ್ನೋದಾದರೆ ಆ 3 ದಿನ ನೀವು ಬೇಕಾದರೆ ಮಾಡಬಹುದು, ಓಕೆನಾ? ಆದರೆ ಸ್ಟಾರ್ಟಿಂಗಲ್ಲೇ ನಿಮಗೆ ಈ ಒಂದು ನವರಾತ್ರಿನ ಆಚರಣೆ ಮಾಡಿ ಮುರಿಯೋದಕ್ಕೆ ಬರಲ್ಲ. ಅಂದರೆ ಒಂದನೇ ದಿನದಿಂದ, ಅಂದರೆ ಪಾಡ್ಯಮಿಯಿಂದ ನೀವು ಪ್ರಾರಂಭ ಮಾಡಿದ್ದೀರಾ ಅಂದ್ಕೊಂಡ್ರೆ 3 ದಿನ ಮಾಡಿಬಿಟ್ಟು ಇನ್ನು 5 ದಿನ ಮಾಡದೆ ಮುಗಿಯೋಕ್ಕೆ ಬರಲ್ಲ. ಯಾಕಂದರೆ ಉದ್ಯಾಪನೆಯನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಕೊನೆಯ 3 ನವರಾತ್ರಿ ಅಥವಾ 5 ದಿನ ನೀವು ಬೇಕಾದರೆ ಮಾಡಬಹುದು. ಆದರೆ ಸ್ಟಾರ್ಟಿಂಗ್ ಮಾಡಿ ಎಂಡಿಂಗನ್ನು ನೀವು ನಿಲ್ಲಿಸೋ ಹಾಗಿರಲ್ಲ, ಆಯಿತಾ? ಸೊ ಹಾಗಾಗಿ ಆ ಥರ ಏನಾದರೂ ಮೊದಲನೇ 2 ದಿನ ಮಾಡೋಕ್ಕಾಗಿಲ್ಲ ಅನ್ನೋರು 5 ದಿನ 3 ದಿನ ಈ ರೀತಿಯಾಗಿ ಆಚರಣೆಯನ್ನು ಮಾಡಬಹುದು. ಆದರೆ 9 ದಿನದಲ್ಲಿ ನೀವು ಕಡ್ಡಾಯವಾಗಿ ನವರಾತ್ರಿನ ಆಚರಣೆ ಮಾಡಬೇಕಾಗತ್ತೆ, ಸರಿನಾ? ಸಂಕಲ್ಪ ಮಾಡ್ಕೊಂಡ್ರಿ ಅಂದಮೇಲೆ. ಮತ್ತು ನೀವು ಒಂದೊಂದು ಸತಿ ಹೇಳಿದಾಗ ಏನಾದರೂ ಇವಾಗ ಯಾವ್ದಾದ್ರು ಒಂದು 21 ದಿನದ ವ್ರತ, 48 ದಿನದ ವ್ರತ ಅದೆಲ್ಲ ಹೇಳಿದಾಗ ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಮೇಡಮ್ ನನಗೆ ಊರಿಗೆ ಹೋಗಬೇಕಾಗಿದೆ, ಇವಾಗ ಏನು ಮಾಡೋದು ಮೇಡಮ್, ನಾನು ಅಲ್ಲಿ ಪೂಜೆ ಮಾಡ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಆ ಥರ ಎಲ್ಲ ಬರೋದಿಲ್ಲ. ನವರಾತ್ರಿ ಅಂದರೆ ನೀವು ತುಂಬ ಶ್ರದ್ಧೆ ಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಈ ಒಂದು ಮುಂಚಿತವಾಗಿ ನಾನು ನಿಮಗೆ ಹೇಳಿಬಿಡ್ತಾ ಇದ್ದೀನಿ. ಇನ್ನು ಎರಡನೇದಾಗಿ ಈ 9 ದಿನಗಳ ಕಾಲ ನೀವು ಬ್ರಹ್ಮಚರ್ಯವನ್ನು ಪಾಲನೆ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಮತ್ತು ಮೈಲ್ಗೆ ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಮಡಿಯಿಂದ ಈ ಆಚರಣೆಯನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಮತ್ತು 9 ದಿನ ಕೂಡ ದೇವಿಗೆ ಮೊದಲನೇ ದಿನದಿಂದ 9ನೇ ದಿನದವರೆಗೂ ಕೂಡ ಒಂದೊಂದು ನೈವೇದ್ಯವನ್ನು ಪ್ರತಿನಿತ್ಯವಾಗಿ ಮಾಡ್ತಾ ಇಡಬೇಕಾಗತ್ತೆ. ಇದೆಲ್ಲ ನೀವು ಮಾಡ್ತೀನಿ ಅಂತ ಅನ್ನೋದಾದರೆ ಖಂಡಿತ ಈ ಒಂದು ನವರಾತ್ರಿನ ಕೈ ತೊಗೊಳ್ರಿ, ಇಲ್ಲಾಂದರೆ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂದರೆ ಯಾವುದೇ ಸಂಕಲ್ಪ ಆದರೂ ಸರಿಯಾಗಿ ನಾವು ನಿಭಾಯಿಸಬೇಕು. ಅದರಲ್ಲಿ ಈ ನವರಾತ್ರಿ ಅಂತ ಶಕ್ತಿ ದಿನಗಳಲ್ಲಿ ನಾವು ಸರಿಯಾಗಿ ನಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಸ್ನೇಹಿತರೆ. ಆದರೆ ಒಂದು ಮಾತು ಹೇಳ್ತೀನಿ, ಈ ಲಲಿತಾ ನವರಾತ್ರಿಯನ್ನು ನೀವು ಏನು ಆಚರಣೆ ಮಾಡ್ತೀರಲ್ವ 9 ದಿನ, ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಿರಾಕಲನ್ನೇ ತಾಯಿ ನಡೆಸ್ತಾಳೆ, ಅದಂತೂ ಖಂಡಿತ. ಯಾಕಂದರೆ ಇದು ನನ್ನ ಅನುಭವದ ಮಾತು. ಸೊ ಹಾಗಾಗಿನೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ತುಂಬ ಶ್ರದ್ಧೆಯಿಂದ ಈ ಒಂದು ನವರಾತ್ರಿನ ಆಚರಣೆ ಮಾಡಿರಿ. ನಿಮಗೆ ಬೇಡಿದಂಥ ವರವನ್ನು ಶ್ರೀ ಲಲಿತಾ ದೇವಿ ನೀಡ್ತಾಳೆ ನಿಮಗೆ ಅನ್ನುವಂಥದ್ದಂತೂ ಖಂಡಿತವಾಗ್ಲೂ ಸತ್ಯ. ಸೊ ಹಾಗಾಗಿ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ನವರಾತ್ರಿಗೆ ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಮನೇಲಿ ಲಲಿತಾದೇವಿಯ ಒಂದು ಫೋಟೋ ಇದ್ದರೆ ತುಂಬ ಅನುಕೂಲ. ಅಥವಾ ನಮ್ಮ ಮನೇಲಿ ಫೋಟೋ ಇಲ್ಲ ಮೇಡಮ್ ಅನ್ನುವಂಥವ್ರು ನೀವು ಬೇಕಾದರೆ ಒಂದು ಸಣ್ಣ ಫೋಟೋ ತರಬಹುದು. ಅಥವಾ ತರೋಕ್ಕಾಗಲ್ಲ ನಮಗೆ ಅಂದರೆ ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ಲಲಿತಾದೇವಿಯ ಹೆಸರಲ್ಲಿ ಒಂದು ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ನಿಮಗೆ ಸಾಮಾನ್ಯವಾಗಿ ಕಳಶ ಪ್ರತಿಷ್ಠಾಪನೆ ನಿಮಗೆಲ್ರಿಗೂ ಗೊತ್ತೇ ಇದೆ. ಒಂದು ಮಣೆ ಮೇಲೆ ಒಂದು ಅಷ್ಟದಳ ಪದ್ಮ ಹಾಕ್ಕೊಳ್ರಿ, ಒಂದು ತಟ್ಟೆಯಲ್ಲಿ ಒಂದು ಇಡೀ ಅಕ್ಕಿ, 3 ಇಡೀ ಅಕ್ಕಿ ಹಾಕ್ಕೊಳ್ರಿ, ಅದ್ರ ಮೇಲೆ ಒಂದು ಅಷ್ಟದಳ ಪದ್ಮ ಹಾಕ್ಕೊಂಡು ತುಂಬಿದ ಚೊಂಬು ನೀರು, ಅದರೊಳಗಡೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ, ದಕ್ಷಿಣೆ ಎಲ್ಲವನ್ನು ಹಾಕಿ ಅದರ ಮೇಲೆ 5 ವೀಳ್ಯದೆಲೆ ಇಟ್ಟು, ಕಾಯಿಟ್ಟು, ಅದಕ್ಕೆ ಮಾಂಗಲ್ಯ ಎಲ್ಲವನ್ನು ತೊಡಿಸುವಂಥದ್ದು. ಇದು ನಿಮಗೆ ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಯ ಕಳಶದಲ್ಲಿ ಹೇಗೆ ನಾವು ಕಳಶ ಪ್ರತಿಷ್ಠಾಪನೆ ಮಾಡ್ತೀವಿ ಅದೇ ರೀತಿಯೇ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಬೇಕು. ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡ್ಮೇಲೆ ಸಂಕಲ್ಪವನ್ನು ಹೇಳ್ತೀನಿ ನಾನು. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ 9 ದಿನಗಳ ಕಾಲ ನಾನು ನಿಮ್ಮ ಆರಾಧನೆಯನ್ನು ಮಾಡ್ತೀನಮ್ಮ ಅಂತೇಳಿ ತಾಯಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಆ ದಿನ ವಿಶೇಷವಾಗಿ ನೀವು ತಾಯಿಗೆ ಬೆಲ್ಲದನ್ನ ಆಗಿರ್ಬೋದು, ಕೋಸಂಬರಿ ಪಾನಕ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಈ ರೀತಿಯಾಗಿ ಪುಳಿಯೋಗರೆ ಆಗಿರ್ಬೋದು, ಏನಾದರೂ ನಿಮ್ಮ ಕೈಲಾದಂಥ ಒಂದು ನೈವೇದ್ಯವನ್ನು ತಾಯಿಗೆ ಇಡಬೇಕು. ಮಾಡಿ ಪ್ರತಿನಿತ್ಯವಾಗಿ ನೈವೇದ್ಯ ಮಾಡಿಡಬೇಕು. ಅಥವಾ ನಮಗೆ ಶಕ್ತಿ ಇಲ್ಲ ಅಂದರೆ ಒಂದು ಲೋಟ ಪಾನಕ ಮಾಡಿಟ್ಟರು ಅಮ್ಮನವರು ಪ್ರೀತರಾಗ್ತಾರೆ ಸ್ನೇಹಿತರೆ. ಏನೂ ನಿಮ್ಮನ್ನು ಭಕ್ಷ್ಯ ಭೋಜನ ಬೇಕು ಅಂತ ಕೇಳಲ್ಲ. ಒಂದೇ ಒಂದು ಲೋಟ ಮಜ್ಜಿಗೆ ಅಥವಾ ಒಂದು ಲೋಟ ಪಾನಕ ಇಟ್ಟರು ಕೂಡ ತಾಯಿ ಪ್ರೀತಳಾಗ್ತಾಳೆ. ಸೊ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಮತ್ತು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಆ ದಿನ ನಿಮಗೆ ಹೇಳೋಕೆ ಬರುತ್ತೆ ಅಂದರೆ ಲಲಿತಾ ಸಹಸ್ರನಾಮವನ್ನು ಮನೇಲಿ ಓದ್ರಿ. ಅದು ಸಾಯಂಕಾಲದ ಸಮಯದಲ್ಲಿ ಈ ಒಂದು ಲಲಿತಾ ಸಹಸ್ರನಾಮವನ್ನು ಓದ್ರಿ. ಸಾಯಂಕಾಲ ದೀಪ ಹಚ್ಬಿಟ್ಟು ಆ ಸಮಯದಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಓದ್ರಿ. ಅಥವಾ ಖಡ್ಗಮಾಲ ಸ್ತೋತ್ರ ಓದೋಕ್ಕೆ ಬರುತ್ತೆ ನಿಮಗೆ ಅಂದರೆ ಖಡ್ಗಮಾಲ ಸ್ತೋತ್ರ ಓದ್ರಿ, ಅಥವಾ ಲಲಿತಾ ಅಷ್ಟೋತ್ತರವನ್ನು ಓದ್ರಿ. ನಾನು ಸಾಧ್ಯ ಆದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಷ್ಟೋತ್ತರವನ್ನು, ತಾವು ಒಂದು ಸತಿ ಚೆಕ್ ಮಾಡ್ಕೊಳ್ರಿ. ಅಷ್ಟೋತ್ತರವನ್ನು ನೀವು ಓದಬಹುದು. ಈ ರೀತಿಯಾಗಿ ಪ್ರತಿನಿತ್ಯವಾಗಿ ದೇವಿಯ ಒಂದು ಸ್ತೋತ್ರವನ್ನು ಓದ್ಕೊಳ್ರಿ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗಿನ ಜಾವದಲ್ಲಿ ಈ ನಕ್ಷತ್ರಗಳಿರುವಂಥ ಒಂದು ಸಮಯದಲ್ಲಿ ಪೂಜೆ ಮಾಡುವಂಥದ್ದು ತುಂಬ ಒಳ್ಳೆಯದು, ಅನುಕೂಲ ನಿಮಗೆ. ಅಕಸ್ಮಾತ್ ನಮ್ಗೆ ಆಗಲಿಲ್ಲ ಅಂದರೆ 8 ಗಂಟೆ ಒಳಗಡೆ ಆದ್ರೂ ನೀವು ಈ ಪೂಜೆಯನ್ನು ಮಾಡಿಕೊಳ್ಳ್ರಿ ಸ್ನೇಹಿತರೆ. ಇನ್ನು ಪ್ರತಿನಿತ್ಯವಾಗಿ ಇದೇ ರೀತಿಯಲ್ಲೇ ಇರುತ್ತೆ. ಒಂದು ಸತಿ ಇಟ್ಟಂಥ ಫೋಟೋ ಅಥವಾ ಕಳಶ ಆಗಲಿ ನೀವು 9 ದಿನ ಕದಲಿಸೋ ಹಾಗಿಲ್ಲ. ನೀವು ಬೇಕಾದರೆ ಇಲ್ಲಿ 9 ದಿನ ನವರಾತ್ರಿಯಲ್ಲಿ ದೀಪವನ್ನು ಕೂಡ ನೀವು ಹಚ್ಚಿ ಇಡಬಹುದು. ಆ ದೀಪವನ್ನು ನಂದದೇ ಇರೋ ಹಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾನು ಹೊತ್ಕೊಳ್ತೀನಿ ಅನ್ನೋದಾದರೆ ದೀಪವನ್ನು ಹಚ್ಚಿ ಇಡಬಹುದು. ಅಥವಾ ನಿಮಗೆ ನೋಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋದಾದರೆ ನೀವು ದೀಪ ಇಟ್ಟು ಪೂಜೆ ಮಾಡುವಂಥ ಒಂದು ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದು ಸತಿ ದೀಪ ಹಚ್ಚಿ ಇಟ್ಟ ಮೇಲೆ ಅದು ನಂದದೇ ಇರೋ ಹಾಗೆ ನೀವು ಪದೇ ಪದೇ ಎದ್ದು ನೋಡ್ಕೊಳ್ತಾ ಇರಬೇಕು, ಅದಕ್ಕೆ ಅಂತಲೇ ಸಮಯ ಕೊಟ್ಟು, ಸರಿನಾ? ಇಲ್ಲಾಂದರೆ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ಬೇಡ, ನೀವು ಏನು ಪೂಜೆ ಮಾಡ್ಕೊಳ್ತೀರಾ ಅದನ್ನು ಪೂಜೆನ ಮಾಡ್ಕೊಳ್ರಿ. ಇನ್ನು 9 ದಿನ ನೀವು ಈ ಫೋಟೋ ಆಗಲಿ ಅಥವಾ ಕಳಶ ಆಗಲಿ ಕದಲಾಡಿಸ್ಬಾರ್ದು. ಆ ಹೂಗಳನ್ನು ಬೇಕಾದರೆ ನೀವು ನಿಧಾನಕ್ಕೆ ತೆಗಿತೀನಿ ಅಂದರೆ ತೆಗಿಬಹುದು, ಇಲ್ಲ ಅಂದರೆ ಅದ್ರ ಮೇಲೆ ನೀವು ಹೊಸ ಹೂವನ್ನು ಇಟ್ಕೊಳ್ಬಹುದು. ಯಾಕಂದರೆ ವ್ರತದಲ್ಲಿರೋದ್ರಿಂದ ನೀವು ಆ ನಿರ್ಮಾಲ್ಯವನ್ನು ತೆಗೆಯುವಾಗ ಫೋಟೋ ಆಗಲಿ ಕಳಶ ಆಗಲಿ ಅಳ್ಳಾಡೋ ಚಾನ್ಸಸ್ ಇರುತ್ತೆ. ನಿಧಾನವಾಗಿ ತೆಗಿಬೇಕು, ಯಾವುದೇ ರೀತಿ ಅಳ್ಳಾಡಿಸದೇ ಇರೋ ಥರ ನಿಧಾನವಾಗಿ ತೆಗಿಬೇಕು ಹೂಗಳನ್ನು, ಓಕೆನಾ? ಅಲುಗಾಡಿಸ್ಬಾರ್ದು, ಮತ್ತೆ ಜೋಪಾನವಾಗಿ ಮಾಡಬೇಕು. ಮತ್ತು ನೀವು ಅಲುಗಾಡಿಸ್ಬಿಟ್ಟು ಮೇಡಮ್ ನಾನು ಅಲುಗಾಡಿಸ್ಬಿಟ್ಟೆ ಏನು ಮಾಡೋದು ಅಂತ ಕೇಳಿದ್ರೆ ಅದಕ್ಕೆಲ್ಲದಕ್ಕೂ ಒಂದೊಂದು ಏನು ಸೊಲ್ಯೂಷನ್ ಅಂತ ಇರೋದಿಲ್ಲ, ಸರಿನಾ? ನೀವು ಮಾಡೋವಾಗಲೇ ಆ ಜಾಗ್ರತೆಯನ್ನು ತೊಗೊಂಡು ನೀವು ಮಾಡಬೇಕಾಗತ್ತೆ, ಸರಿನಾ? ಇನ್ನು 9ನೇ ದಿನ ಏನು ನವಮಿಯ ದಿನ ಈ ಒಂದು ಸೇವೆಯನ್ನು ಉದ್ಯಾಪನೆಯನ್ನು ಮಾಡಬೇಕು. ಆ ದಿನ ವಿಶೇಷವಾಗಿ ತಾಯಿಗೆ ಮಡಿಲನ್ನು ತುಂಬಬೇಕು. ನಿಮ್ಮ ಮನೇಲಿ ಏನು ಶಕ್ತಿಯಾನುಸಾರ ನೀವು ಅನ್ನ, ಸಾರು, ಪಾಯಸ ಇದೆಲ್ಲ ಅಡುಗೆಗಳನ್ನು ಮಾಡಿಬಿಟ್ಟು ತಾಂಬೂಲ ಉಪಚಾರಗಳನ್ನು ಮಾಡಬೇಕು. ತಾಯಿಗೆ ಒಂದು ಸೀರೆನ ತಂದು ಹಣ್ಣು, ಹೂವು, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಬಾಳೆಹಣ್ಣು, ಒಂದು 5 ಥರ ಹಣ್ಣು ಎಲ್ಲವನ್ನ ತಾಯಿಗೆ ಮಡ್ಲು ತುಂಬಬೇಕು. ಈಗ ಹೇಗೆ ನಮ್ಮ ಮನೆಗೆ ಹೆಣ್ಮಕ್ಳು ಬಂದಾಗ ನಾವು ಮಡ್ಲು ತುಂಬ್ತಾರಲ್ವ, ಆ ರೀತಿಯಾಗಿ ಅಕ್ಕಿ ಎಲ್ಲವನ್ನ ತಾಯಿಗೆ ಒಂದು ಬಟ್ಟೆ ಹಾಸಿ ಮಡ್ಲನ್ನು ತುಂಬಿಟ್ಟು ಆ ತಾಯಿಗೆ ಪ್ರಾರ್ಥನೆಯನ್ನು ಮಾಡಬೇಕು. 9 ದಿನಗಳ ಕಾಲ ನನ್ನ ಈ ಸೇವೆಯನ್ನು, ನನ್ನ ಈ ಪೂಜೆಯನ್ನು ತಾವು ಸ್ವೀಕರಿಸಿದ್ದೀರಿ ತಾಯಿ, ನೀವು ಕೈಲಾಸಕ್ಕೆ ಹೊರಟಿದ್ದೀರಿ, ಇವತ್ತು ನಿಮಗೆ ನೀವು ನನ್ನ ಈ ಒಂದು ಕೋರಿಕೆಯನ್ನು ನೆರವೇರಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿರಿ ಅಂತ ಹೇಳಿ ಲಲಿತಾ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ತಾಂಬೂಲವನ್ನು, ದಕ್ಷಿಣೆಯನ್ನು ಎಲ್ಲವನ್ನು ಇಟ್ಟು ಉಡಿಯನ್ನು ತುಂಬಬೇಕು ಸ್ನೇಹಿತರೆ. ಸಾಧ್ಯ ಆದರೆ ಆ ದಿನ ಹೋಳಿಗೆಯನ್ನು ಮಾಡಿರಿ. ಹೋಳಿಗೆಯನ್ನು ಮಾಡುವಾಗ ನಿಮಗೆ ಹೂರಣ ಸಿಗುತ್ತಲ್ಲ, ಹೂರಣದ ಆರತಿ ಕೂಡ ಮಾಡಿ ಉದ್ಯಾಪನೆಯನ್ನು ಮಾಡಿರಿ ಸ್ನೇಹಿತರೆ. ಈ ರೀತಿಯಾಗಿ ಲಲಿತಾ ನವರಾತ್ರಿ ತುಂಬ ಸರಳವಾಗಿ ಮಾಡಬಹುದು. ಈ ಲಲಿತಾ ನವರಾತ್ರಿಯನ್ನು ಮಾಡೋದ್ರಿಂದ ತುಂಬ ವಿಶೇಷವಾದಂಥ ಒಂದು ಅನುಗ್ರಹ ನಿಮಗೆ ಸಿಕ್ಕತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಅಂದ್ಕೊಂಡೇ ಇರಲ್ಲ, ಆ ರೀತಿಯ ಒಂದು ಅನುಗ್ರಹ ನಿಮಗೆ ಈ ಒಂದು ಲಲಿತಾ ನವರಾತ್ರಿಯಿಂದ ಸಿಕ್ಕತ್ತೆ ಅನ್ನುವಂಥದ್ದು. ಇನ್ನು ಸಂಕಲ್ಪವನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ, ಸಂಕಲ್ಪಕ್ಕೆ ಕೈಯಲ್ಲಿ ಒಂದು ಹೂವು, ದಕ್ಷಿಣೆ, ತಾಂಬೂಲವನ್ನು ಇಟ್ಕೊಳ್ರಿ. ನಾನು ಸಂಕಲ್ಪ ಸ್ತೋತ್ರ ಹೇಳ್ತೀನಿ, ಕೇಳಿಸ್ಕೊಂಡು ನೀವು ಒಂದು ತಟ್ಟೆಗೆ ನೀರು ಬಿಟ್ಬಿಟ್ರೆ ಆಯಿತು. ಬನ್ನಿ ಸಂಕಲ್ಪ ಸ್ತೋತ್ರ ಕೇಳಿಸ್ಕೊಳ್ಳೋರಂತೆ. ಮಮ ಸಮಸ್ತ ದುರಿತಕ್ಷಯ ದ್ವಾರಾ ಶ್ರೀ ಲಲಿತಾಂಬಿಕಾ ಪ್ರೀತ್ಯರ್ಥೆ ಶುಭೇ ಶೋಭನೆ ಮುಹೂರ್ತೆ ಶುಭ ನಕ್ಷತ್ರ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲ ಸಿದ್ಧ್ಯರ್ಥಂ ಸಂಪೂರ್ಣ ಆರೋಗ್ಯ ಸಿದ್ಧ್ಯರ್ಥಂ ಧನ ಧಾನ್ಯ ಸಮೃದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಧನ ಕನಕ ವಸ್ತು ವಾಹನಾದಿ ಸಮೃದ್ಧ್ಯರ್ಥಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪ ಶ್ರೀ ಲಲಿತಾಂಬಿಕಾ ಪೂಜಾಂ ಕರಿಷ್ಯೆ. ಈ ರೀತಿಯಾಗಿ ಸಂಕಲ್ಪ ಸ್ತೋತ್ರ ಸ್ನೇಹಿತರೆ, ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ರಿ, ಖಂಡಿತ ಮಿಸ್ ಮಾಡಬೇಡ್ರಿ ಸ್ನೇಹಿತರೆ, ಮಾಡ್ರಿ. ಯಾರು ತುಂಬ ಕಷ್ಟ ಅಂತಿದ್ದೀರಲ್ವಾ, ನಿಜವಾಗ್ಲೂ ತಾಯಿ ಲಲಿತಾಂಬಿಕೆ ಅನುಗ್ರಹ ಖಂಡಿತ ಆಗತ್ತೆ. ಯಾಕಂದರೆ ನಾನು ಮಾಡಿ ಇದರ ಅನುಭವವನ್ನು ನಾನು ಪಡೆದಿರೋದ್ರಿಂದಲೇ ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ತುಂಬ ಯಾರು ಸಂಕಷ್ಟದಲ್ಲಿದ್ದೀನಿ ಅಂತ ಹೇಳ್ತೀರಿ ಅವರು ಖಂಡಿತ ಈ ಲಲಿತಾ ನವರಾತ್ರಿಯನ್ನು ಮಾಡಿರಿ. ಅಮ್ಮನವರು ನಿಮಗೆ ಯಾವುದಾದ್ರೂ ರೀತಿಯಲ್ಲಿ ಅನುಗ್ರಹವನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ, ಖಂಡಿತವಾಗ್ಲೂ ಮಾಡ್ತಾರೆ ಆಯಿತಾ. ನಂಬಿಕೆ ತುಂಬ ಇಂಪಾರ್ಟೆಂಟು. ಯಾವುದೇ ಪೂಜೆ ಅಥವಾ ಯಾವುದೇ ಕೆಲಸದಲ್ಲೂ ಕೂಡ ನಾವು ನಂಬಿ ಮಾಡಿದಾಗ ಖಂಡಿತ ಅದರ ಅನುಗ್ರಹ ಪಡ್ಕೊಂಡೇ ಪಡ್ಕೊಳ್ತೀವಿ, ಸರಿನಾ? ಮಾಡಿರಿ ಆಯಿತಾ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.